ಒಂದು ಪೂಜೆ ಮಾಡಿದ್ದಾರೆ, ಏನ್ ವಿಚಾರ?
ನಮ್ಮ ಶಾಸಕರು, ನೆಲಮಂಗಲ ಜನಪ್ರಿಯ ಶಾಸಕರಾಗಿರ್ತಕ್ಕಂಥವರ ಕೈ ಹಸ್ತದಿಂದ, ಅಮೃತ ಹಸ್ತದಿಂದ ಇವತ್ತು ಕೊಳಚೆ ನಿರ್ಮೂಲನಾ ಮಂಡಳಿಯ ವತಿಯಿಂದ 38 ಲಕ್ಷದ ಮೋರಿ ಮತ್ತು ರಸ್ತೆ ಚರಂಡಿ ಕಾಮಗಾರಿ, ಕಾಂಕ್ರೀಟ್ ಕಾಮಗಾರಿಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾಮಗಾರಿನ ಮಾನ್ಯ ಶಾಸಕರು ಬಹಳಷ್ಟು ಒತ್ತಾಯ ಮಾಡಿ ಇದಕ್ಕೆ ಅನುದಾನವನ್ನು ಹಾಕಿಸ್ಕೊಂಡು ಕೊಟ್ಟಿದ್ದಾರೆ ಅವರು.
ಎಷ್ಟು ಅನುದಾನ, ಏನೇನ್ ಮಾಡುವಂಥದ್ದು?
38 ಲಕ್ಷದ್ದು ರಸ್ತೆ ಮತ್ತು ಚರಂಡಿ, ಎರಡು ಕಾಂಕ್ರೀಟ್ ಚರಂಡಿ ಮತ್ತು ಬೋರು, ಒಂದು ಬೋರ್ ಬೇರೆ ಇದೆ ಇದರಲ್ಲಿ.
ಸರ್, ಅನೇಕ ಸಮಸ್ಯೆಗಳನ್ನು ಕೇಳಿದ್ರ, ಏನ್ ಹೇಳಿದ್ದಾರೆ ಶಾಸಕರು?
ಏನಿಲ್ಲ, ನಮ್ಮಲ್ಲಿ ವಸತಿ ಇಲ್ಲದೆ ಇರ್ತಕ್ಕಂಥ ಮನೆಗಳು ಬೇಕಾದಷ್ಟು ಮನೆಗಳಿದ್ದಾವೆ, ಅವರಿಗೆ ಜಾಗಗಳಿಲ್ಲ. 30 ವರ್ಷಗಳಾಯ್ತು ಇಲ್ಲಿಗೆ ನಾವು ವಸತಿ ಈಗ ನೋಡಿ, ಒಬ್ಬರು ಬಡ, ಎಲ್ಲ ಬಡ ಇರ್ತಕ್ಕಂಥ ಕುಟುಂಬ, ನಾವು ಹಿಂದುಳಿದ ವರ್ಗದವರು, ಪರಿಶಿಷ್ಟ ಜಾತಿಯಲ್ಲಿ ಹುಟ್ಟಿರ್ತಕ್ಕಂಥ ಎಲ್ಲ ವರ್ಗದವರು. ನಾವು ಇಲ್ಲಿ ಮಿನಿಮಮ್ 600 ಮನೆ ಇದ್ದಾವೆ. 600 ಮನೆಯಲ್ಲಿ ಒಂದೊಂದು ಮನೆಯಲ್ಲಿ 3 ಜನ 4 ಜನ ಅಣ್ತಮ್ಮಿರಿದ್ದಾರೆ. 3 ಜನ 4 ಜನ ಅಣ್ತಮ್ಮಿರಿದ್ದಾರೆ. ಆ ಅಣ್ತಮ್ಮಿರ್ತಕ್ಕಂಥವ್ರಿಗೆ ಒಂದೇ ಮನೇಲಿ ವಾಸ ಮಾಡೋಕ್ಕಾಗ್ತಿಲ್ಲ. ಮದುವೆ ಆದಮೇಲೆ ಇದು ಮಾಡ್ತಕ್ಕಂಥದ್ದು,
ಮಾತಾಡಿ ಮಾತಾಡಿ.
ಮದುವೆ ಆದಮೇಲೆ ಅವನು ವಾಸ ಮಾಡ್ಕೊಂಡ್ ಜಾಗ ಇದಿಲ್ಲ ಇರ್ತಕ್ಕಂಥದಕ್ಕೆ ಅವ್ರಿಗೆಲ್ಲರಿಗೂ ಒಂದೊಂದು ವಸತಿ ಮನೆಗಳು ಬೇಕಾಗ್ತದೆ. ಅವ್ರಿಗೊಂದು ಮಾಡ್ಕೊಡ್ಬೇಕಂತ ನಮ್ಮ ಶಾಸಕರಲ್ಲಿ ಮನವಿ ಮಾಡಿದ್ದೀನಿ, ಮನವಿ ಮಾಡಿದ್ದೀನಿ.
ಕಳೆದ ವಾರ ನಿಮ್ಮ ಏರಿಯಾಗೆ ಸಂಸದರು ಆಲ್ರೆಡಿ ಭೇಟಿ ಕೊಟ್ಟಿದ್ರು, ನಿಮಗೆ ಸ್ಪಂದಿಸ್ತಾರ ಸರ್? ನಿಮ್ ವಿಷಯ ಗೊತ್ತಿತ್ತಾ?
ಸರ್, ನಮ್ಗೆ ವಿಷಯ ಎಲ್ಲ ಗೊತ್ತಿರಲಿಲ್ಲ. ಒಂದು ಎರಡನೇದು ಹೇಳ್ಬೇಕು ಅಂದ್ರೆ, ಅವರು ನಮ್ಗೆ ಯಾವುದೇ ರೀತಿಯಾದ ವಿಚಾರ ತಿಳಿಸಿಲ್ಲ. ಬೆಳಿಗ್ಗೆ ಬಂದ್ಬಿಟ್ಟು ನೋಡೋದಕ್ಕೆ ಬಂದವ್ರೆ ಸಂಸದರು. ಇಲ್ಲಿನ ಪರಿಸ್ಥಿತಿ ಏನು ಅಂತಂದ್ರೆ, ಈಗ ಒಂದು ಮನೆ ನೀವು ನೋಡ್ಬೋದು, ಒಂದು ಮನೆ ನೋಡ್ತಕ್ಕಂಥದ್ನ ಒಂದು ಮನೆಯಲ್ಲಿ ಪಾಯ 1.5 ಅಡಿ ಪಾಯ ಹಾಕ್ತಾರೆ, 6 ಪಿಲ್ಲರ್ ಹಾಕ್ತಾರೆ, ಸಣ್ಣ ಪಿಲ್ಲರು. ಬೈ ಅವೈಜ್ಞಾನಿಕವಾಗಿ ಮಾಡಿದ್ದಾರೆ. 3 ಲೈಟು, ಒಂದು ಮನೆ 3 ಲೈಟು. ಏನೋ ಒಂದು ಹಾಲ್ಗೊಂದು, ಒಂದು ಬಚ್ಚಲ ಮನೆಗೊಂದು, ಒಂದು ಅಡುಗೆ ಮನೆಗೊಂದು, 3 ಲೈಟು. ಬಾತ್ರೂಮ್ಸು ಇದಾಗಿಲ್ಲ, ಒಂದು ಮೆಟ್ಲು ಹಾಕೊಡೋದಿಲ್ಲ ಅವರು, ಮೆಟ್ಲು ಹಾಕೊಡೋದಿಲ್ಲ, ಮೆಟ್ಲೆಲ್ಲ ನಾವೇ ಹಾಕ್ಕೊಬೇಕು. ಇವೆಲ್ಲ ಅವೈಜ್ಞಾನಿಕ ಮಾಡಿರ್ತಕ್ಕಂಥದ್ದು. ಮತ್ತು ಡೋರು ತಗಡಿನ ಡೋರು, ಮತ್ತು ವಾಸ್ಕಲ್ಲು ಬಂದು ಇದ್ರದ್ದು ಸಿಮೆಂಟ್ ವಾಸ್ಕಲ್. ಇದ್ರಿಗೆ ಹೆಂಗ್ ವಾಸ ಮಾಡೋಕ್ಕಾಗ್ತದೆ ಹೇಳಿ? ಮಾಡ್ತಕ್ಕಂಥದ್ದು ಅವಾಗ ಮಾಡ್ತಕ್ಕಂಥದ್ದು ಅದು ಇನ್ನೊಂದು ಲಕ್ಷ ಜಾಸ್ತಿ ಆಗ್ಬೋದು. ಮಾಡ್ತಕ್ಕಂಥದ್ದನ್ನ ಕ್ಲೀನಾಗಿ ಮಾಡಿದ್ರೆ ಬಡವರು ಮನೆಗೆ ಹೋಗ್ತಕ್ಕಂಥ ಸಂತೋಷ ಹೋಗ್ತಾರೆ. ಈಗಿನ ಎಲ್ಲರೂ ಸಹ ವೈಜ್ಞಾನಿಕ ಬೆಳೆದಿರ್ತಕ್ಕಂಥ ಜನಗಳು ಎಲ್ಲ ಇರ್ತಕ್ಕಂಥವ್ರೆಲ್ಲ ಅವಾಗಿನ ಇರ್ತಕ್ಕಂಥದ್ದು ಗುಡಿಸ್ಲು ಮನೆ ಬೆಸ್ಟ್ ಅನ್ಸುತ್ತೆ ಇವ್ರು ಮಾಡ್ಕೊಳ್ತಕ್ಕಂಥ ಮನೆಗಳು.
ಎಷ್ಟು ವರ್ಷ ಆಗಿತ್ತು ಸರ್ ಅದು?
ಅದು ಇಲ್ಲಿಗೆ 2-3 ವರ್ಷ ಬಂತು. ಇಲ್ಲಿಗೆ 3 ವರ್ಷ ಜನವರಿಗೆ ಸ್ಟಾರ್ಟ್ ಮಾಡಿ 3 ವರ್ಷ ಬಂತು. ಅವ್ರ ಕಾಂಟ್ರಾಕ್ಟ್ದಾರರಿಗೆ ಅವ್ರಿಗೆ ಇದು ಅನುದಾನ ಬಿಡುಗಡೆ ಆಗಿಲ್ಲ. ಇನ್ನ ನಮ್ಗಿನ್ನ ಇದು ಕೆಲಸ ಮಾಡಿರ್ತಕ್ಕಂಥ ಅನುದಾನ ಬಿಡುಗಡೆ ಆಗಿಲ್ಲ ನಮಗಿನ್ನ, ನಾವು ಮಾಡ್ತೀವಿ ಮಾಡ್ತೀವಿ ಅಂತ ಮುಂದಕ್ಕೆ ಹಿಂಗೆ ಆಗ್ತಾನೆ ಹೋಗ್ತಾನೆ ಅವ್ರೆ. ಈಗ ಆಲ್ರೆಡಿ ಅವರು 6 ತಿಂಗಳೇನೋ ಆಯಿತು, 6 ತಿಂಗಳಿಂದ ದುಡ್ಡು ಬಿಡುಗಡೆ ಆಗಿಲ್ಲ ನನಗೆ, ನನ್ನ ನಿನ್ನ ದುಡ್ಡು ಬಿಡುಗಡೆ ಆಗಿಲ್ಲ ಅಂತಾನೆ ಹೇಳ್ತಾ ಇದ್ದಾರೆ. ಅದಕ್ಕೆ ಅವ್ರಿಗೆ ಏನಾದ್ರು ಬಿಡುಗಡೆ ಮಾಡಿ ಬೇಗ ನಮ್ಗೆ ಕೆಲಸಗಳು ಮಾಡಿಕೊಟ್ರೆ ಬಡವ್ರಿಗೆ ಒಂದು ಅನುಕೂಲ ಆಗ್ತದೆ. ನಾವು ಬೇರೆ ಕಡೆ ಹೋಗಿ 4-5 ಸಾವಿರ ಮನೆ ಬಾಡಿಗೆ ಕೊಟ್ಬಿಟ್ಟು ಇರೋಕ್ಕಾಗೋದಿಲ್ಲ. ಈಗ ಮನೆ ಕಿತ್ತಾಕ್ಬಿಟ್ಟಿದೀವಿ, 2 ವರ್ಷ 3 ವರ್ಷ ಬಂತು ಮನೆ ಕಿತ್ತಾಕಿದೀವಿ. ಅದಕ್ಕೆ ಮನೆ ಶಾಸಕರಲ್ಲಿ ಮನೆ ಮಾಡ್ಕೊಂಡು ಅವರಿಲ್ಲ ಬೇಗ ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಅವ್ರಿಗೆ ವಿಚಾರ ಗೊತ್ತಿರಲಿಲ್ಲ, ಈಗ ಗೊತ್ತಾಗಿದೆ, ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಎಲ್ಲ ಕರ್ಸ್ಬಿಟ್ಟು ಮಾಡಿಸ್ತೀವಿ ಅಂತ ಹೇಳಿದ್ದಾರೆ.